ಮಾನ್ವಿಯಲ್ಲಿ ನೀರಿನ ಅರವಂಟಿಕೆ ಉದ್ಘಾಟಿಸಿದ ಮಾಜಿ ಸಚಿವ ಶಿವನಗೌಡ ನಾಯಕ. ಮಾನ್ವಿ ಪಟ್ಟಣದ ಪಂಪಾ ಗಾರ್ಡನ್ ಬಳಿ ನೀರಿನ ಅರವಂಟಿಕೆ ಅಳವಡಿಕೆ. ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ ಹನುಮಂತ ಕೋಟೆ ಸೇವೆ ಶ್ಲಾಘನೀಯ. ಗಣ್ಯಾತಿ ಗಣ್ಯರಿಂದ ನೀರಿನ ಅರವಂಟಿಕೆ ಉದ್ಘಾಟನೆ. ಸಮಾಜ ಸೇವಕ ಹನುಮಂತ ಕೋಟೆಯವರು ನಾನಾ ಸೇವೆ ಮಾಡುವ ಮೂಲಕ ಬಡವರ ಪರ, ನೊಂದವರ ಪರ ಕೆಲಸ ಮಾಡುವುದರ ಜೊತೆಗೆ ಕುಡಿಯುವ ನೀರಿನ ಅರವಂಟಿಕೆ ಅಳವಡಿಸುವುದು ಶ್ಲಾಘನೀಯ ಎಂದು ಮಾಜಿ ಸಚಿವ ಕೆ ಶಿವನಗೌಡ ನಾಯಕ ಬಣ್ಣಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪಂಪಾ ಗಾರ್ಡನ್ ಬಳಿ ಉಚಿತ ಕುಡಿಯುವ ನೀರಿನ ಅರವಂಟಿಕೆಯನ್ನು ಉದ್ಘಾಟಿಸಿ ಮಾತನಾಡಿದ ಹನುಮಂತ ಕೋಟೆ, ನಮಗೆ ಕರೆ ಮಾಡಿ ಈ ಕಾರ್ಯಕ್ರಮಕ್ಕೆ ಬರಬೇಕೆಂದು ಕೋರಿದ ಹಿನ್ನೆಲೆಯಲ್ಲಿ ಹನುಮಂತ ಕೋಟೆ ಮಾಡಿದ ಬಹಳಷ್ಟಿದೆ ಎಂದರು. ನೀರಿನ ಅರವಂಟಿಕೆಯನ್ನು ತೆರೆದಿರುವುದಕ್ಕೆ ಸಾರ್ವಜನಿಕರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಹನುಮಂತ ಕೋಟೆಯವರ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವರದಿ M D Ghouse, N K S T V four, Manvi.
ಅಭಿಪ್ರಾಯಗಳನ್ನ ಹೇಳಬೇಕು, ಅವ್ರ ಅವ್ರ ಬಾಯಿಂದ ಕೇಳಬೇಕು ಅಂತಕ್ಕಂಥದ್ದು ಆತನಿಗೆ ಇಚ್ಛೆ ಇದೆ. ನಾವು ಮಾತನಾಡ್ತಕ್ಕಂಥದ್ದು ಅಪ್ಪ ಅವರು ತಮ್ಮ ಮಾತಿನಲ್ಲಿ ಆಶೀರ್ವಾದದ ಮುಖಾಂತರ ಎಲ್ಲವನ್ನೂ ಕೂಡ ಹನುಮಂತನಿಗೆ ನೀಡಿದ್ದಾರೆ ಅಂತೇಳಿ ನಾವು ಭಾವಿಸಿದ್ದೀವಿ. ವೇದಿಕೆ ಮೇಲೆ ಹಿರಿಯರಿದ್ದಾರೆ, ವಕೀಲರಿದ್ದಾರೆ, ಧರ್ಮಗುರುಗಳಿದ್ದಾರೆ, ತಿಮ್ಮಾರೆಡ್ಡಿ ಆದಿಯಾಗಿ ಎಲ್ಲರೂ ಕೂಡ ಇದ್ದಾರೆ. ಇದೊಂದು ಒಳ್ಳೆ ಕೆಲಸ. ಇದು ಬಹುತೇಕ ಯಾರು ಸಮಾಜ ಸೇವೆಗೆ ನಿಲ್ತಾರೆ, ಬಹುತೇಕ ಅವರ ಒಂದು ಆತ್ಮತೃಪ್ತಿಗಾಗಿ ಇವೆಲ್ಲ ಕೆಲವು ಜನ ಮಾಡ್ತಾರೆ. ಅವರು ಆತನಿಗೊಂದೇನೋ ಒಂದು ಉಲ್ಲಾಸ, ವಿಡಿಯೋನು ಆತನೇ ಮಾಡ್ತಾನೆ ಮತ್ತು ಕಾರ್ಯಕ್ರಮ ನಿರೂಪಣೆನೂ ಆತನೇ ಮಾಡ್ತಾನೆ, ಮತ್ತೆ ಹೂವಿನ ಶಾಲು ಮತ್ತು ಹಾರಗಳನ್ನ ಆತನೇ ಹೋಗಿ ಹೊರ ಒಳಗೆ ಹೊರಗಡೆ ಒಳಗಡೆ ತಯಾರಿ ಮಾಡ್ತಕ್ಕಂಥದ್ದು ನೋಡಿದ್ರೆ ಈತನೊಬ್ಬ ಸಮಾಜ ಸೇವೆ ಜೊತೆಯಲ್ಲಿ ಒಬ್ಬ ಆಲ್ರೌಂಡ್ ಸೋಷಿಯಲ್ ವರ್ಕರ್ ಅಂತೇಳಿ ಈತನ ಅನ್ಬೋದು ನಾವು. ಒಳ್ಳೇದಾಗ್ಲಿ, ಈತನಿಗೆ ಹೆಚ್ಚು ಶ್ರೀಗಳ ಆಶೀರ್ವಾದ, ಈತನಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಪೂಜ್ಯರ ಆಶೀರ್ವಾದದಿಂದ ಸಿಗ್ಲಿ. ಒಳ್ಳೆ ಒಳ್ಳೆ ಕೆಲಸ ಮಾಡ್ರಿ. ನಾನು ಮೊನ್ನೆ ನಾನು ಯಾವಾಗ್ಲೂ ಹಿಂದೆ ನಮ್ಮ ಸಿರವಾರದಲ್ಲಿ ನಮ್ಮ ಆ ಕ್ರಿಶ್ಚಿಯನ್ ಸಮುದಾಯದ ಒಬ್ಬ ವ್ಯಕ್ತಿ ಸ್ವತಃ ಆಂಬುಲೆನ್ಸ್ ಇಟ್ಕೊಂಡು ಸಾಕಷ್ಟು ರೋಗಿಗಳನ್ನ ಜ್ಞಾನಮಿತ್ರ ಅವರು ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾರೆ. ಸುಮಾರು ವರ್ಷಗಳಿಂದ ನಾನು ನೋಡ್ತಾ ಇದ್ದೆ. ಆ ರೀತಿಯಲ್ಲಿ ಈತನು ಕೂಡ ಹೆಚ್ಚೆಚ್ಚು ಸೇವೆ ಮಾಡ್ತಕ್ಕಂಥ ಭಾಗ್ಯ ಶ್ರೀಗಳ ಆಶೀರ್ವಾದದಿಂದ ಸಿಗಲಿ. ಶ್ರೀಗಳು ಒಂದು ಒಳ್ಳೆ ಸಲಹೆಯನ್ನು ಕೊಟ್ಟಿದ್ದಾರೆ. ಈ ಅರವಟ್ಟಿಗೆಗಳನ್ನ ಬೇರೆ.